ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೊಟ್ಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ತಿನ್ನ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡನೂ ಕೊಡ್ತೇವೆ, ಪ್ರಸಂಗ ಬಿದ್ರ ಮಗ್ಲಾಗ್ ಮಾಡ್ಕೊಳಕ್ ಹೆಣ್ಣು ಕೊಡ್ತೀವಿ, ಹೆಂಗಾರ ಮಾಡಿ ಹೊಟ್ಟೆ ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ ಐದ್ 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 ಐದು ವರ್ಷ ಗುಮ್ತೀವಿ, ಗುಮ್ಸ್ಕೊಳಕಬೆ. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವನಿಗಿರಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ಮದ ನಮಗ್ ತೊಳ್ಕೊಳಕ್ ಸೌಡಿಲ್ಲ, ಏನು ಊರ್ದಲ್ಲಿ ತೊಳಿನ್ರಿಪ್ಪ ಅನ್ನೋರು ನೀವು. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ನೀವ್ ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ಇದೊಂಥರ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ ನೂರಿದ್ದದ್ದು ಇನ್ನೂರು ಆಗ್ಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿದ್ದರೆ ರೈತ ಒಂತನಾಗ ಆಸೆ ಪಡ್ತಾನೆ. ಇನ್ನಾವ ಆಸೆ ಪಡೋ ತಪ್ಪ? ಚುನಾವಣೆಯಲ್ಲಿ ಇದ್ದೇ ಮುಸುಡಿನ ನಂಬಿಕೊಂಡು ಹೋಟ್ಗೆ ಐನೂರು ಸಾವಿರ ಅನ್ಸಿದೀವಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ ಮೇಲೆ ಭೂಮಿ ಮೇಲೆ ತಕೋಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ ಮೇಲೆ ನಿಮ್ಮ ತಲೆ ಮೇಲೆ ತಕೋಬೇಕು. ಅಲ್ಲಿ ಒಡೆದಾದ್ರೂ ತೆಗಿತೀವಿ, ಅಲ್ಲಿ ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟೇ. ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟವ್ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದೆ ಬಿದ್ದಿರೋ ಬೋಕ್ ಯಾರ? ನಮ್ಮ ಅಪ್ಪ ಮುಚ್ತಾನ.
ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವು ಮುಚ್ಚಬೇ. ನಾ ಮಾತಾಡೋದು ಸ್ವಲ್ಪ ಬಿರುಸು ಅನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೇನ ಇರ್ತೈತಿ. ಏ ರಾಕ ಬೇಕ? ದುಡ್ಡಿನಾಗ ದೊಡ್ಡ ಮಾಯಿ ಜೈರ, ಸೊಕ್ಕಿನ್ಯಾಗ ದೊಡ್ಡ ಮಾಯಿ ಜೈರ, ದೌಲತ್ತಿನ್ಯಾಗ ದೊಡ್ಡ ಮಾಯಿ ಜೈರ. ಹುಟ್ಟುವಾಗ್ಲೇ ಜಯಾನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಜೈರ. ಇಂಥ ಜೈರಾಜ್ ನಿಧಿಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಗುರ್ಲಿಂಗ? ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗ ನೀನು. ನನ್ನನ್ನು ಎದುರು ಹಾಕೊಳ್ಳೋ ಮುಂಚೆ ವಿಚಾರ ಮಾಡ್ಬೇಕಿತ್ತು. ಇವನು ಶಕುನಿಯ ಕುಲದವನು. ಕೈಯಿಂದ ಆಗ್ಲಿಲ್ಲ ಅಂದ್ರ ತಲೆಯಿಂದ ಆದ್ರ ಮಾಡೇ ತೋರಿಸ್ತಾನ. ಅದು ಈ ಜಯರಾಜ್. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿ ಬಬ್ಬಿರಿದ್ರೆ ಎದುರಾಳಿ ಯಾರ ಇರ್ಲಿ ಎಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಜಯರಾಜ್. ನಾನ ಬೇರೆ, ನನ್ನ ಸ್ಟೈಲ ಬೇರೆ. ಅಲ್ಲ, ನಮ್ ಕೈ ಹಲ್ಕಟ್ಟು ಮುರಿಯಪ್ಪ ಬೇಲಿ ಹಾಳಾಗಿ ಹೋಗ್ತಾನಂತೀನಿ. ಸಾಕಾಗೈತ್ರಿ ಇವನು ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ. ತಿಂಗಳಾತಂದ್ರ ಪಗಾರ ಮಾತ್ರ ಕರೆಕ್ಟ್ ಕಟ್ ಮಾಡ್ಕೋತಾನ. ಯಾಕ? ಬುಕ್ಕು ಅವನ ಕೈಯಾಗ, ಲೆಕ್ಕು ಅವನ ಕೈಯಾಗ. ನಾವು ಮೊದ್ಲ ಹೆಬ್ಬಟ್ಟ. ಬರ್ಲಿ ಮಗ, ಇವತ್ತು ಹಿಂಬುರಿಕಿ ತಾರಿನ ಕಂಬ ಏರಿಸ್ತೀನಿ. ಯಾಕಲೇ ನಾಯಿಗಳು ಬಂದೈತೆ ಅವನ?
ಎಲ್ಲಿ ನಾಯಿಗಳು ಯಪ್ಪ, ಗುಮ್ಮಿ ಕಳಿಸಿದ್ರಿ.
ಮತ್ತೆ ಯಾಕೆ? ಯಾರ್ಲೇ
ಅವರ್ರಿ ಬಡ ಗುರ್ಲಿಂಗ ಅಂತ ತಾಮ್ರಿ ಅರ್ಜ.
ಎದ್ರ ಸಲುವಾಗಿ?
ಆ ಮಾನ್ಯ ಫ್ಯಾಕ್ಟ್ರಿ ಕಟ್ಟೋ ಸಂಬಂಧ ಊರಾಗ ಹೋಗಿ ಆಸ್ತಿಗಳೆಲ್ಲ ಕೇಳಂತ ಹೇಳ್ರಿಲ್ಲ. ಹೇಳಿ ಕೈಯಾಗ ಕಡ್ಡಿ ಕೊಟ್ಟು ಹೇಳಿ, ತಮ್ಮ ನೋಡ ಇದು ದಗದ ಚಲುವಲ್ಲ, ಮಂದಿಕಿತ್ತ ಹೆಚ್ಚು ತಗೋಸ. ಒಟ್ಟ ಏನ್ ಕೇನಾರ ಮಾತಾಡತನ್ರಿ ನನಗ.
ಏನಂತ?
ಏಯ್ ಬಾಳ ತಿಂಡಿ ನಡ್ದೈತ್ಲೆ ನಿಂದ, ಏನ್ ನೋಡ್ತಿ? ಆ ಗುದ್ದಿಲ್ ನಿನ್ನ ಬರ್ಕ್ಯಾಗ ಯಾಕ್ ನೋಡ್ತಿ? ಸಿಕ್ಕಂಗ ಬೇಕತ್ತನ್ರಿ.
ಏ, ನಿನ್ನ ಬುದ್ಧಿ ಗೊತ್ತಿಲ್ಲ ಅಂದೆ ನನಗೆ.
ಅಲ್ಲ ಅವ ನಾ
ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ ನಮ್ಮನ.
ನಾ ಯಪ್ಪ ಇಲ್ಲ,
ಗೌಡ್ರಾಟ್ ಗುಮ್ಮು ತಿಂಡಿ ಆಗೈತೆ ಅಂತೇಳಿ ಮುಂದೆ ಕೂತು ಗುಮ್ಮಿಸ್ಕೊತ್ನ. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ.
ನನಗೆ ಎದಕ್ ಬೇಕ್ರಿ ಅವ ಹಂಗ ಅನ್ನಾಕತ್ತಾನ್ರಿ.
ಅಷ್ಟು ಸೊಕ್ಕಿನಲ್ಲಿ ಮಗ್ಗ ದಿವಸ ರೇಷನ್ ಅಂಗಡಿ ಮುಂದೆ ನಂಬರ್ ಚಕ್ಕಿ ತಿನ್ನೋ ಅವಾಗ ಅಷ್ಟು ದಿಮಾಕ್ ಇರ್ಬೇಕಾದ್ರ, ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರು ನಾವು, ನಮಗೆ ಅಷ್ಟು ದಿಮಾಕ್ ಇರಬಾರ್ದಲ್ಲೇ. ಅದಕ್ಕೆ ನೀ ಏನ್ ಹೇಳಿ ಬಂದಿ?
ನಾನು ಹೇಳ್ರಿ, ನಿನ್ನ ತಿಂಡಿ ಬಾಳ ಐತ್ಲೆ ಅಂದ್ ನಾವು. ನನ್ನ ತಿಂಡಿ ಏನು ಮಾಡ್ತೀನಿ, ನಮ್ಮ ಗೌಡ್ರ ತಿಂಡಿ ಐತಿ ಬೇಕಾರೆ ಅಲ್ಲಿ ಬಾ ಇನ್ಯ. ಏ ನಾನು ಏನ್ ಸರ್ದನ್ರಿ
ಅಲ್ಲಿ ಹಾದಿಲಿ ಹೋಗುದೇವ ತಂದು ಮನ್ಯಾಗ ಹೋಗ್ಸಾವ.
ಅಲ್ರ, ಮತ್ತೆ ಹಿಂಗ ಅಂದ್ರೆ ಬಿಟ್ಟಿನ್ರಿ ನಾ ಗೌಡ್ರ ಮನ್ಯಾ ನಾಳ.
ಅಲ್ಲ, ಇನ್ನೊಂದ್ ಐದ್ ಲಕ್ಷ ಮಾತಾಡಿ ಅಲ್ಲೇ ಮುಗಿಸ್ ಬರ್ಬಾರ್ದ?
ಹೇಳ್ರಿ ಮಂದಿಕಿತ್ತ ಹೆಚ್ಚು ತಗೋತಮ್ಮ ಇನ್ನಿ. ಏ ಅಂದ ಅಲ್ಲೇ ಬರ್ತಾನ ನಡಿ ನಿಮ್ಮ ಮನಿಗೆ ತಾನ ಬರ್ದಾರ ಬಂದ ಬಾ ಹಂಗಾರ ಅನ್ಯ.
ಆಯ್ತು, ಬಂದು ಕೇಳಲಿ. ಅವಾಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ನೀ ಮೂರು ಮುಚ್ಕೊಂಡ.
ಏನಂದೆ?
ಇವನು ಯಪ್ಪ ಅರ್ಜುನ್ ಅರ್ಜುನ
ಹೌದಾ? ಅಲ್ಲೋ, ನೀ ಹೇಳಿದ್ದ ಧರ್ತಿ ನೋಡಿದ್ರೆ ನನಕ್ಕಿಂತ ಫುಲ್ ಪೈಲ್ವಾನ್ ಇರ್ಬೇಕಂತ ತಿಳ್ಕೊಂಡಿದ್ ನಾನು.
ಇದ್ದಟ್ಟು ಉಕ್ಕ ಆಯ್ತು ಯಪ್ಪ, ಅದು ಗೊತ್ತಿಲ್ಲ ನಿನಗೆ.
ಯಾಕ ನಮ್ಮ ಮರಿಯಪ್ಪಗೇನೋ ಬಾಳ ಬೈದು ಬಡ್ದು ಹೊಡೆದು ಕಳಿಸಿದಿ ಅಂತ ಸಣ್ಣಂಗೆ ಕಡಿತೈತನ?
ಕಂಡು ಕಂಡವ್ರ ಹೊಲಕ್ ಬೇಲ್ ಹಾಕಾಕತ್ತಿ ಅಂತ ನಿಂದು ಸಣ್ಣಂಗೆ ನೋವು ಸಾಕತ್ತೈತೇನ?
ಏಯ್, ಕಣ್ಣಿಟ್ಟಿರೋ ಮಣ್ಣಾಗ್ಲಿ ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ಅಷ್ಟು ಸಲೀಸಾಗಿ ಬಿಟ್ಟು ಕೊಟ್ಟವನಲ್ಲ ಈ ಜಯರಾಜ್. ಏನು ಪುಟಗೋಸಿ ನಿನ್ನ ಮೂರ್ ಎಕರೆ ಜಮೀನ್ ನನಗೆ ಯಾವ ಲೆಕ್ಕ?
ಹ್ಮ್ ನನ್ನ ಜಮೀನು ನಿನಗ ಬೇಕು ಮರಿಯಪ್ಪಣ್ಣ.
ಏನ
ನೀನು ಬಾಳ ತಿಳಿದಾವದಿ ಅಂತ ಕೇಳಿದ್ದೆ.
ಹ್ಞೂನ್ರಿ ಅಣ್ಣ,
ಅವ್ರವ್ರ ಆಸ್ತಿ ಒಳಗೆ ಯಾರ್ಯಾರಿಗೆ ಹಕ್ಕಿರತ್ತ?
ಅವ್ರವ್ರ ಆಸ್ತಿ ಒಳಗ ಅಪ್ಪ ಹುಟ್ಟಿದ ಮಕ್ಕಳಿಗೆ ಅಟ್ಟಾರ್ಲೆ.
ಹಂಗಾದ್ರ ನಿಮ್ಮ ಸಾವುಕಾರನ ನಮ್ಮ ಅಪ್ಪಗ ಹುಟ್ಟ್ಯಾನ.
ಆಯ್ತಪ್ಪ, ನಾ ನಿಮ್ಮ ಅಪ್ಪಗೂ ಹುಟ್ಟಿನ ಬಿಟ್ಟು ಕೊಡು.
ಬಾರೋ ಬಾ ಬಾ ಅಣ್ಣ, ನೀನು ಬಾ.
ಏನ್ ಹೌದು ಏನ? ಕಂಡ್ ಕಂಡವ್ರೆಲ್ಲಾರು ಬಂದ್ ನಿಮ್ಮ ಅಪ್ಪ ಹುಟ್ಟಿನಂದ್ರ ಒಪ್ಪಕ್ಕಾಕತ್ತೇನ? ಡಿ ಎನ್ ಎ ಟೆಸ್ಟ್ ಮಾಡಿಸೋನು, ನಮ್ಮ ಅಪ್ಪನ ರಕ್ತಕ್ಕ ಹುಟ್ಟಿದ್ದೆ ಅಂದ್ರೆ ಬಿಟ್ಟು ಕೊಡೋಣ.
ಅದಾಗಂಗಿಲ್ಲ.
ಹೇ, ಪುಟಗೋಸಿ ಮೂರ್ ಎಕರೆ ಜಮೀನ್ದಲ್ಲಿ ಯಾವ ಸುಖ ಕಾಂತೀಯ ನೀನು? ಅದು ಬರಡು ಭೂಮಿ, ಸುಮ್ಮನೆ ಬಿಟ್ಟು ಕೊಟ್ಟು ಹೋಗೋ. ರೈತ ಅಂತೆ ರೈತ. ಏ, ಎಮ್ಮಿ ನೀರಾಗ ಮನೆಗೆ ವ್ಯಾಪಾರ ಮಾಡಿದ್ರೆ ವ್ಯಾಪಾರ ಆಕತ್ತನ್ಲೇ?
ಹೌದ್ರಿ,
ಹೋಗ್ ಬ್ಯಾಗ್ ತರಗು.
ಅದನ್ನ
ಎಲ್ರಿಗೂ ಒಂದ್ ಎಕರೆಗೆ ಹತ್ತು ಲಕ್ಷ ಕೊಟ್ಟಿದ್ದೀನಿ, ಆದ್ರೆ ನಿನಗೆ ಒಂದ್ ಎಕರೆಗೆ ಇಪ್ಪತ್ತು ಲಕ್ಷ ಕೊಡ್ತಾ ಇದ್ದೀನಿ. ಮೂರ್ ಎಕರೆಗೆ ಅರವತ್ತು ಲಕ್ಷ ತೆಗೆದು ಬಿಟ್ಟು ಕೊಟ್ಟು ಹೋಗು.
ಎಷ್ಟಿದೆ ಇದರಲ್ಲಿ?
ಅರವತ್ತು ಲಕ್ಷ.
I mean sixty lakh.
English ಭಾಳ ವೀಕ್.
ನಾನು ಕೇಳ್ರಲ್ಲ ಇಲ್ಲ,
ಹತ್ತತ್ರ
ಇದಕ್ಕೆ ಇನ್ನೊಂದು ಅರವತ್ತು ಲಕ್ಷ ಸೇರಿಸಿದ್ರೆ ಎಷ್ಟಾಗತ್ತೆ?
ಗಣಿತದಾಗೂ ನಪಾಸ ಆಗ್ಯಾನೆ.
ನಾ ಹೇಳ್ತೀನ್ರಲ್ಲ, ಒಂದು ಕೋಟಿ ಇಪ್ಪತ್ತು ಲಕ್ಷ.
ಎಷ್ಟು? ಓ, ಒಂದು ಕೋಟಿ ಇಪ್ಪತ್ತು ಲಕ್ಷ ಹಣ ನಾನು ನಿಮಗೆ ಕೊಡ್ತೀನಿ. But I will come back after three day. ಕೊಟ್ಟ ಮಾತಿನಂಗ ಅಪ್ಪಗೆ ಹುಟ್ಟಿದ ಮಗನಾಗಿ ಮೂರು ದಿನ ಬಿಟ್ಟಿದ್ದ ಜಾಗಕ್ಕ ಬರ್ತೇನೆ. ನಾ ಮೂರು ದಿನ ಬಿಟ್ಟು ಬರೋದ್ರೊಳಗಾಗಿ ನೀನ್ ಇದರಲ್ಲಿರೋ ಹಣ ತಿಂದು ಬದುಕಿರಬೇಕ. ಒಂದು ವೇಳೆ ಮೂರು ದಿನ ಇದರಲ್ಲಿರುವ ಹಣ ತಿಂದು ನೀವಿಬ್ಬರು ಬದುಕಿದ್ರಿ ಅಂದ್ರೆ ನನ್ನ ಮೂರು ಎಕರೆ ಜಮೀನನ್ನ ನಿಮಗ ಫ್ರೀಯಾಗಿ ಬಿಟ್ಟು ಕೊಟ್ಟು ಹೋಗ್ತೀನಿ. ಒಂದ್ ವೇಳೆ ಸತ್ತಿದ್ರಿ ನಿಮ್ಮ ಹೆಣದ ಮೇಲೆ ಮೂರು ಹಿಡಿ ಮಣ್ಣು ಹಾಕ್ತಾನೆ.
ಅಲ್ಲ, ಕಾಗದ ತಿಂದು ಬದುಕಾಕ ನಮ್ಮ ನನ್ನ ಕತ್ತಿ ಮಾಡಿದೇನ?
ಕತ್ತಿ ಕತ್ತಿ ಮರಿ ಮಾಡಿದೆವು.
ಆ ಕತ್ತಿನೂ ಕಾಗದ ತಿಂದು ಬದುಕಕ್ಕಾಗೋದಿಲ್ಲಲ್ಲ. ಮನುಷ್ಯ ಬೇಕ್ ಬದುಕಬೇಕು ಅಂದ್ರೆ ಅನ್ನ ಬೇಕು. ಅನ್ನ ಬಾತ ಬದುಕಬೇಕು ಅಂದ್ರೆ ಅನ್ನದಾತನಿಗೆ ಪವಿತ್ರವಾದ ಭೂಮಿ ಇರಬೇಕು. ಅಂತ ಅನ್ನದಾತನ ಭೂಮಿಯೊಳಗ ಸುಗರ್ ಫ್ಯಾಕ್ಟರಿ ಹೆಸರಿನಾಗ ಸಾರಾಯಿ ಫ್ಯಾಕ್ಟರಿ ಕಟ್ಟಕ್ ಹೊಂಟಿಲ್ಲಲೇ ನಾಲಾಯಕ. ಇದು ಪವಿತ್ರವಾದ ರೈತನ ಭೂಮಿ.
ಏಯ್, ಯಾಕ ಸುಮ್ಮನೆ ರೈತ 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 ಅಂತ ಸಾಯ್ತೀಯ? ನಿನ್ನಂತ ರೈತರ ನಾನು ಎಷ್ಟು ಕಂಡಿಲ್ಲ. ಶೋಕಿಗೋಸ್ಕರ ಹೆಗಲ ಮೇಲೆ ಹಸಿರು ಟಾವೆಲ್ ಹಾಕೊಂಡು ನಮ್ಮಂತ ರಾಜಕಾರಣಿಗಳ ಹೆಸರು ಎಂಜಲ್ ಆಸೆಗಾಗಿ ಬೋಟ್ ನೆಕ್ಕೋ ನಿನ್ನಂತ ರೈತ ಮುಖಂಡರ ನಾನು ಎಷ್ಟು ಕಂಡಿಲ್ಲ. ಆ, ರೈತ ಅಂತೆ ರೈತ.
ಮಿಸ್ಟರ್ ಜೈರಾಜ್, ನೀನು ತಿಳ್ಕೊಂಡ ಹಾಗೆ ಡೂಪ್ಲಿಕೇಟ್ ರೈತ ನಾನಲ್ಲ. ಕಬ್ಬಿನ ಗಣಿಕೆ ಕಡದ ಮಡ್ಡಾಗ ತುರಿಕೆ ಆದ ಮಡ್ಡಾಗ ನೂರು ಟನ್ ಕಬ್ಬು ಬೆಳೆಯೋ ಕಲಹಳ್ಳಿ ಊರಾಗ ಹುಟ್ಟಿದ ರೈತ ಅದೇನೆ.
ಏಯ್, ಪಿತ್ತ ನೆತ್ತಿಗೆರಿಸ್ಬೇಡ. ನಾನೊಂದ್ ರೀತಿ ಕರಿ ಕಾಳಿಂಗ ಇದ್ದಂಗ ಕಚ್ಚೋದಲ್ಲ, ಬರೀ ಉಸಿರಾಡಿದ್ರು ಸತ್ತೋಗ್ತೀರ ನನ್ನ ಮಕ್ಕಳ. ಬಿಟ್ಟು ಕೊಟ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ನಿನ್ನ ಕುಟುಂಬಕ್ಕೂ ಒಳ್ಳೇದು.
ನನ್ನ ಭೂಮಿನ ಪಡೆದೇ ತೀರ್ತೀನಿ ಅನ್ನೋ ನಿನಗೆ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಿನಾಗ ಇಟ್ಕೋ. ಉತ್ತರ ಕರ್ನಾಟಕದ ಪವಿತ್ರವಾದ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆದಾಗ ಜನಿಸಿ ಆಧ್ಯಾತ್ಮದ ಅಧ್ಯಾಯ ಮಾಡಿ ವಿಶ್ವಕ್ಕೆನೆ ಆಧ್ಯಾತ್ಮದ ಅಡುಗೆಯನ್ನು ಉಣಬಡಿಸಿ ವಿಶ್ವ ಕಂಡ ಶ್ರೇಷ್ಠ ಸಂತರೆನಿಸಿಕೊಂಡ ವಿಜಯಪುರ ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರ. ಹಸಿದ ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣವನ್ನ ನೀಡಿ ಬಡವರ ಬಾಳಿನ ಭಾಗ್ಯನಿಧಿಯಾದ ತುಮಕೂರಿನ ಶತಾಯುಷಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆರೆದು ನೋಡಿ ಜಗದ ಅಂಧಕಾರ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಗದುಗಿನ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರ. ಆದ್ರೆ ಪ್ರತಿದಿನ ತನ್ನ ಬೆವರಿನ ಹನಿಯನ್ನ ಭೂಮಿಗೆ ಸುರಿಸಿ ಆ ಬೆವರಿನ ಹನಿಯಿಂದ ಬರುವ ಪ್ರತಿಯೊಂದು ಅನ್ನದ ಕಾಳನ್ನ ಈ ರಾಷ್ಟ್ರಕ್ಕೆ ಅರ್ಪಿಸಿ ಪ್ರತಿಯೊಂದು ಜೀವರಾಶಿಗೆ ಅನ್ನ ಹಾಕುವ ಈ ಅನ್ನದಾತಗ ನೇಗಿಲ ಯೋಗಿ ಅಂತಾರ. ನೀನು ಯಾರ ತಂಟೆಗೆ ಹೋದ್ರ ಬಚಾವಾಗ್ಬೋದು, ಅನ್ನದಾತ ನೇಗಿಲ ಯೋಗಿ ತಂಟೆಗೆ ಹೋದ್ರ ಸುಟ್ಕೊಂಡು ಹೊಕ್ಕಿ. ನೀ ಗಾಳಿ ಆದ್ರ ನಾ ಬೆರ್ಗಾಳಿ, ನೀ ಬೆರ್ಗಾಳಿ ಆದ್ರ ನಾ ಸುಂಟ್ರ ಗಾಳಿ, ನೀ ಸುಂಟ್ರ ಗಾಳಿ ಆದ್ರ ನಾ ಸುನಾಮಿ.
ನನ್ನ ಕೈಯಾಗ ಸಿಗ್ಬೇಕು ನಿನ್ನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ.
ಇದ್ದಾಗ ಮಾತಾಡ್ಲಿಲ್ಲ ಮಗ, ಹೋದ್ಮೇಲೆ ಕಾಚಿ ಬಿಚ್ಚಿ ಕಾಚಿ ಬಿಚ್ಚಿ.
ನಾನು ಹೊಟ್ಯಾಗ ಚುಚ್ಚಿದ್ರಿ ಅವ್ನು ಇದ್ದಾಗ ಮಾತಾಡೀನಿ ಅಂದ್ರ.
ಒಟ್ಟು ಏನ್ ಚುಚ್ಚರು ನನಗ ಚುಚ್ಚಲಿ.
ನೀವು ದೊಡ್ಡಾರು ಹೊಟ್ಟಿಸ್ಕೊಳ್ಳೋರು ನೀವು. ಹೋಲ್ ಬಿಡಪ್ಪ.
ನಿಮ್ಮ ಕಾಲಾಗ ಸಿಕ್ಕಿ ಹೆಟ್ಟಿಸ್ಕೊಳ್ಳೋರು ನಾವಾಗಿ. ಏಯ್, ಅದೇನು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆ ಮೂರ್ ಎಕರೆ ಜಮೀನ್ ನಮ್ದಾಗ್ಬೇಕು, ಅಂದುಕೊಂಡಿರೋ ಕೆಲಸ ಸಾಗ್ಬೇಕು.
ಹೌದು,
ಫೋನ್ ಹತ್ತಿನ ಕೊಡಲೇ.
ಚಿಂತೆ ಮಾಡಬೇಡ್ರಿ. ನಾ ಅದನ್ನ ಯಾಕೆ ಚಿಂತೆ ಮಾಡ್ತೀರಿ ನೀವು? ನಾ ಇರೋ ಮಟ್ಟ ಸುಳ್ಳ ಜಿಗದಾಡಿ ಹೋದ್ರ ಆತನ ನಾಲ್ಕು ಬಾಳ ಅದಾನು.
ಏಯ್, ಎಮ್ ಎಲ್ ಎ ಕೃಷ್ಣಪ್ಪನವ್ರ ನಂಬರ್ ಹೇಳು.
ನಂಬರ್ ಬಡ್ಕೋರಿಲ್ಲ, ನಂಬರ್ ಬಿಡ್ರಿ. Nine seven four three nine seven four three double six one double six ಎಂಟು.
ಕನ್ನಡದಾಗ ಹೇಳಲೇ.
ಯಾಕ್ರೆ ನಿಮ್ಗೆ ಇಂಗ್ಲೀಷ್ ನಿಮಗೂ ಬರುದಿಲ್ಲ? ಹಾಂ, ಒಂಬತ್ತೇಳು ನಾಲ್ಕು ಮೂರು ಡಬಲ್ ಹಾರ್ ಒನ್ ಡಬಲ್ ಹಾರ್ ಮುಂದೆ ಎಂಟು ಬಿಡ್ರಿ.
ಕನ್ನಡ ಹೇಳು. ಹ್ಮ್ ಹ್ಮ್ ಅಲ್ಲಲ್ಲಿ ಇಂಗ್ಲೀಷ್ನಾಗ ಕೇಳ್ರೆ ಸಿಗಸಂತಿ, ಕನ್ನಡದಾಗ ಕೇಳ್ರೆ ಹಾರಂತಿ, ಬರೀ ಏನು ಸಿಗಸು ಹಾರು ಹೋದವನ.
ಮತ್ತು ನೀವು ದೊಡ್ಡಾರು ನಂಬರ್ಗಳು ಇಂಥವಲ್ಲ ಅವೇಲಿ ಸುದ್ದಿರ್ತಾವ.
ನಮಸ್ಕಾರ ಎಮ್ ಎಲ್ ಎ ಕೃಷ್ಣಪ್ಪನವ್ರಿಗೆ, ನಾನು ಜಯರಾಜ್ ಮಾತಾಡ್ತಾ ಇರೋದು.
ನಮಸ್ಕಾರ.
ಏನಿಲ್ಲ, ಹಿಂದೊಮ್ಮೆ ಭೇಟಿಯಾದಾಗ ನಿಮ್ಮ ಮುಂದೆ ಒಂದು ವಿಷಯ ಪ್ರಸ್ತಾಪ ಮಾಡಿದ್ದೆ. ಅದೇ ಒಬ್ಬ ನಮಗೆ ಒಳ್ಳೆ ವಿಶ್ವಾಸಿಕ ವ್ಯಕ್ತಿ ಬೇಕಾಗಿದ್ದಾರೆ ಅಂತ ಹೇಳಿದ್ದೆಲ್ಲ. ಅದೇ ಊರಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಅಲ್ಲಲ್ಲ, ಶುಗರ್ ಫ್ಯಾಕ್ಟ್ರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಕಳಿಸ್ಕೊಟ್ಟಿದ್ದೀರಾ, ತುಂಬ ಸಂತೋಷ. ನಾನು ಮಾತಾಡ್ತೀನಿ. ನಮಸ್ಕಾರ. ಏಯ್, ಕರ್ಣ ಅನ್ನೋ ವ್ಯಕ್ತಿನ ಕಳಿಸಿದಾರಂತ ನೋಡು.
ಬರತ್ತಾರತ್ತಾರ.
ನೋಡು ಕರ್ಣ,
ಹೌದು ಸರ್, ಕರ್ಣ ಅಂದ್ರೆ ನಾನೇ.
ಈಗಲೇ ಮಾತಾಡ್ತಾ ಇದ್ದೆ ಕೃಷ್ಣಪ್ಪನವ್ರಿಗೆ ನಿಮ್ಮ ಬಗ್ಗೆ. ನೋಡಿ, ನಿಮ್ಮ ಮುಂದೆ ಒಂದು ವಿಷಯ ಹೇಳಬೇಕು. ನಾನು ಈ ಊರಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಅಲ್ಲ, ಶುಗರ್ ಫ್ಯಾಕ್ಟ್ರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಕೆಲಸಕ್ಕೆ ಅಷ್ಟೋ ಇಷ್ಟೋ ಜನ ಒಪ್ಕೊಂಡು ತಮ್ಮ ಭೂಮಿನ ಬಿಟ್ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಆದರೆ ನಾಲ್ಕು ಅಕ್ಷರ ಕಲ್ತಿದ್ದೀನಿ ಅನ್ನೋ ಮೂರ್ಖ ಜನಗಳು ನನಗೆ ಎದುರಾಗಿ ನಿಲ್ತಾ ಇದ್ದಾರೆ. ಅಂಥವರಿಗೆ ಗುಣ ಇಡೋದಕ್ಕೆ ಹೋದ್ರೆ ಐದು ವರ್ಷಕ್ಕೆ ಚುನಾವಣೆ ಬರುತ್ತೆ, ಮತ್ತೆ ಹೋದಾಗ ನನಗೆ ಗುಣ ಇಡ್ತಾರೆ. ಅದಕ್ಕೆ ಈ ಕೆಲಸನ ತಾವು ಮುಂದೆ ನಿಂತು ಮಾಡಿಕೊಟ್ಟದ್ದೇ ಆದರೆ ಅದಕ್ಕಿಂತ ದೊಡ್ಡ ಉಪಕಾರ ಯಾವುದಿಲ್ಲ. ಎಲ್ಲೂ ನನ್ನ ಹೆಸರಿಗೆ ಕಳಂಕ ಬರಬಾರ್ದು ಅಷ್ಟೇ.
ಗೌಡ್ರೆ, ಅದಕ್ಕೆ ನೀವೇನು ವರಿ ಮಾಡ್ಕೋಬೇಡಿ. ನೀವು ಹೇಳಿದ ಕೆಲಸ ಚಾಚು ತಪ್ಪದೆ ಮಾಡ್ತಾನೆ ಈ ಕರ್ಣ.
ತುಂಬಾ ಸಂತೋಷ,
ನೋಡಿ ಗೌಡ್ರೆ, ನಿಮ್ಮ ಹೆಸರಿಗೆ ಕಳಂಕ ಬರದ ಹಾಗೆ ಕೆಲಸ ಮಾಡೋ ಜವಾಬ್ದಾರಿ ನಂದು, ಆಯ್ತಾ?
ಅಷ್ಟೇ ಸಾಕು. ಹಾ ನೋಡಿ, ಇದು ನಿಮ್ಮ ಮನೆ ಅಂದ್ಕೊಳ್ಳಿ. ಆ, ತಂಗಮ್ಮ, ತಂಗ್ಯವ್ವ,
ಯಾಕಣ್ಣ ಕರೆದಿದ್ದು?
ಇವ್ರ ಹೆಸರು ಮಿಸ್ಟರ್ ಕರ್ಣ ಅಂತ.
ಇನ್ ಮುಂದೆ ಇವರು ನಮ್ಮ ಮನೆಯಲ್ಲೇ ಇರ್ತಾರೆ. ಗೆಸ್ಟ್ ಹೌಸ್ ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡು. ಹ್ಮ್ ಮಿಸ್ಟರ್ ಕರ್ಣ, ನನ್ನ ತಂಗಿ, ಯಾವುದಕ್ಕೂ ಸಂಕೋಚ ಪಟ್ಕೋಬೇಡಿ. ನಿಮಗೇನೇ ಅವಶ್ಯಕತೆ ಇದ್ರೂ ಕೇಳಿ. ಹ್ಮ್ ಸರಿ, ನಾನು ಹೋಗಿ ಬರ್ತೀನಿ.
ಸಾರಿ ಮೇಡಮ್, ನೀವು ಜೈರಾಜ ತಂಗಿ ಅಂತ ನನಗೆ ಗೊತ್ತಾಗಿದ್ದಲ್ಲ, ಅದಕ್ಕೆ ಆ ರೀತಿ ಮಾಡಿದೆ. ಸಾರಿ.
ಸರಿ, ನಾನು ಬರ್ತೀನಿ.
<laughs> ಈ ಊರೆಂಬ ಕೆರೆಯಲ್ಲಿ ಸತ್ಯವೆಂಬ ನೀರಿನೊಳಗೆ ನಿತ್ಯ ಮಾನವರ ಮೊಸಳೆಯಂತೆ ಈಜುತ್ತಾರೆ ಈ ಊರ ಜನರು. ಇಲ್ಲಿ ನನ್ನದೇ ನ್ಯಾಯ, ನನ್ನದೇ ಅಧಿಕಾರ, ನನ್ನ ಮಾತೇ ಈ ಜನರಿಗೆ ವೇದವಾಕ್ಯ ಎಂದು ಬದುಕುತ್ತಿರುವ ಜಯರಾಜ್. ಏನೋ ಈ ಶನಿ ಮಹಾತ್ಮ ನಿನ್ನ ಮನೆಗೆ ಕಾಲಿಟ್ಟನಂದ್ರೆ ಬಗೆಹರ್ತ. ನಿನ್ನ ಮನೆ ಉದ್ಧಾರ ಮಾಡಕ್ಕಲ್ಲ, ನಿನ್ನನ್ನ ಉದ್ದುದ್ದ ಮನಸ್ಸಿಗೆ. ಏ ಜಯರಾಜ್, ನಿನಗೆ ಈ ಬಡ ರೈತರ ಜಮೀನೇ ಬೇಕಾ? ನೋಡೋಣ, ಈ ಕರ್ಣ ಇರೋವರೆಗೂ ಈ ರೈತರ ಜಮೀನು ಹೇಗೆ ಪಡ್ಕೋತ ಅಂತ ನೋಡೋಣ.